ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ, ಸಿಹಿ ಸುದ್ದಿ. ಹೌದು ಸ್ನೇಹಿತರೆ, ಇವತ್ತ ಏನಿದೆ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ನಿಮ್ಮ ಖಾತೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ, ಯಾರೆಲ್ಲ ಪಡಿತಾ ಇದ್ದಾರೆ ಉಚಿತ ಅಕ್ಕಿ ಹಣ ಇವತ್ತ ಮೂರು ನಲವತ್ತೈದಕ್ಕೆ ಮಧ್ಯಾಹ್ನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದು ಒಂದೇ ಅಲ್ಲ, ಉಚಿತ ಅಕ್ಕಿ ಹಣ ಏನ್ ಪಡಿತಾ ಇದ್ರು ಅಂತವ್ರಿಗೆ ಎರಡು ಗುಡ್ ನ್ಯೂಸ್ ಗಳನ್ನ, ಭರ್ಜರಿ ಗುಡ್ ನ್ಯೂಸ್ ಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದ್ರ ಬಗ್ಗೆನೂ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಜನರು ಕೇಳ್ತಿರೋದು ಏನಪ್ಪಾ ಅಂತಂದ್ರೆ, ನೀವು ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದ್ದೀರಾ, ಮೊದಲಿಗೆ ಯಾವ ರೀತಿ ಅಕ್ಕಿ ಹಣವನ್ನ ಕರೆಕ್ಟ್ ಆಗಿ ಬಿಡುಗಡೆ ಮಾಡ್ತಾ ಇದ್ರಿ, ಸೊ ಅದೇ ರೀತಿಯಾಗಿ ಇನ್ ಮುಂದಿನ ದಿನಗಳಲ್ಲಿ ಕರೆಕ್ಟ್ ಆಗಿ ಬಿಡುಗಡೆ ಮಾಡಿ. ಇಲ್ಲಾಂದ್ರೆ ನಿಮ್ ಕೈಲಿ ಆಗಿಲ್ಲಪ್ಪ ಅಂತಂದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣವನ್ನ ಕೊಡೋದನ್ನ ಬಂದ್ ಮಾಡಿಬಿಡಿ. ನಮಗೆ ಹತ್ತು ಕೆಜಿ ಅಕ್ಕಿ ಏನ್ ಕೊಡ್ತಾ ಇದ್ರಿ ಕರೆಕ್ಟ್ ಆಗಿ ಅದನ್ನು ಆ ರೀತಿಯಾಗಿ ಕೊಟ್ಬಿಟ್ರೆ ಸಾಕು, ನಮಗೆ ಹಣ ಏನು ಬೇಡ ಅಂತ ಬಹಳಷ್ಟು ಮಂದಿ ಜನರು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಕಳೆದ ಒಂದು ಮೂರ್ ತಿಂಗಳಿಂದ ಏನಿದೆ ಉಚಿತ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಆ ಒಂದು ಅಕೌಂಟ್ಗೆ ಬರ್ತಾ ಇಲ್ಲ. ಇದು ನಿಮ್ ಗಮನಕ್ಕೆ ಬಂದಿರಬಹುದು. ಯಾಕಂದ್ರೆ ಇಲ್ಲಿ ಏನು ಪ್ರತಿ ತಿಂಗಳ ಐದು ಕೆಜಿ ಅಕ್ಕಿ ಹಣವನ್ನ, ಅಂದ್ರೆ ಐದು ಐದು ಕೆಜಿ ಅಕ್ಕಿ ಹಣವನ್ನ ಕರೆಕ್ಟ್ ಆಗಿ ಕೊಡ್ತಾ ಇದ್ರು, ಜನರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲ. ಅಂದ್ರೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಹಣದ ಜೊತೆಗೆ ಇದು ಕೂಡ ಬಡವರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇತ್ತು. ಸೊ ಈಗ ಮಧ್ಯದಲ್ಲಿ ಏನಾಯ್ತಪ್ಪ ಅಂತಂದ್ರೆ ಸ್ವಲ್ಪ ಗೊಂದಲಕ್ಕೆ ಒಳಗಾಗಿದೆ ರಾಜ್ಯ ಸರ್ಕಾರ. ಒಂದ್ ಕಡೆಗೆ ಬಂಡವಾಳ ಇಲ್ಲ, ಇನ್ನೊಂದ್ ಕಡೆಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡೋಣ ಅಥವಾ ಐದು ಕೆಜಿ ಅಕ್ಕಿ ಬದಲು ಅಕ್ಕಿ ಹಣವನ್ನ ಕೊಡೋಣ, ಈ ರೀತಿಯಾಗಿ ಹಲವಾರು ಪ್ಲಾನ್ಗಳನ್ನ ಮಾಡಿ ಸ್ವಲ್ಪ ಗೊಂದಲಕ್ಕೆ ಒಳಗಾಗಿದೆ ಅಂತ ಹೇಳ್ಬೋದು. ಅದ್ರ ಮಧ್ಯೆ ಏನಪ್ಪಾ ಅಂತಂದ್ರೆ ಕೆಲವೊಂದು ಈ ಒಂದು ರೇಷನ್ ಕಾರ್ಡ್ಗಳ ಒಂದು ಗೊಂದಲ ಆಗಿತ್ತು, ನಿಮ್ಗೆ ಗೊತ್ತಿರ್ಬೋದು. ಕೆಲವರು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು, ಕೆಲವರು ಕನ್ವರ್ಟ್ ಮಾಡಿದ್ರು. ಇವೆಲ್ಲ ಪ್ರಾಬ್ಲಮ್ ಆಗಿ ಏನಂದ್ರೆ ಈ ಒಂದು ಉಚಿತ ಅಕ್ಕಿ ಹಣ ಬಡವರಿಗೆ ಸರಿಯಾದ ರೀತಿಯಲ್ಲಿ ಬರ್ತಿದ್ದಿಲ್ಲ. ಸೊ ಕೊನೆಗೂ ಇವತ್ತ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ನಿಮ್ಮ ಖಾತೆಗಳಿಗೆ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಇವೆ ನಿಮಗೆ, ಅದ್ರ ಬಗ್ಗೆನೂ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಂದ್ರೆ ಇಲ್ಲಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಮತ್ತೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಬಗ್ಗೆ ಅಂದ್ರೆ ಇದ್ರ ಬಗ್ಗೆ ಎರಡು ಹೊಸ ಅಪ್ಡೇಟ್ಗಳು ಬಂದಿವೆ. ಅಂದ್ರೆ ಎರಡು ಗುಡ್ ನ್ಯೂಸ್ ಗಳಿವೆ. ಯಾರ್ಯಾರು ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರಿ ಅವ್ರಿಗೆ ಎರಡು ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಡ್ತೀನಿ. ಆಮೇಲೆ ಇವತ್ತ ಮೂರು ನಲವತ್ತೈದಕ್ಕೆ ಹಣ ಎಷ್ಟು ಬಿಡುಗಡೆ ಆಗ್ತಾ ಇದೆ, ಯಾರ್ಯಾರಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮೊದಲನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರಬಹುದು, ರೀಸೆಂಟ್ ಆಗಿ ರೇಷನ್ ಕಾರ್ಡ್ ಗಳನ್ನ ತನಿಖೆ ಮಾಡಿದ್ರು. ಅಂದ್ರೆ ಬಡವರಿಗೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕರೆಕ್ಟ್ ಆಗಿದೆಯೋ ಇಲ್ಲ, ಶ್ರೀಮಂತರುಗಳು ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ಪಡೆದಿದಾರಾ ಅಂತ ಹೇಳಿ ಬಹಳಷ್ಟು ವೆರಿಫಿಕೇಶನ್ ಮಾಡಿ ಕೆಲವೊಂದು ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿದ್ರು. ಅಂದ್ರೆ ಅದ್ರ ಜೊತೆಗೆ ಕೆಲವೊಂದು ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ಇದ್ದಿದ್ದನ್ನ A P L ration card ಆಗಿ ಕನ್ವರ್ಟ್ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ಏನಾಯ್ತು, ಬಡವರು ಕೂಡ ಕೆಲವೊಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ಬಿಟ್ಟು. ಸೊ ಅದಕ್ಕೆ ರಾಜ್ಯ ಸರ್ಕಾರ ಏನ್ ಗುಡ್ ನ್ಯೂಸ್ ಕೊಟ್ಟಿದೆಪ್ಪ ಅಂತಂದ್ರೆ, ಈಗ ಯಾರ್ಯಾರು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿವೆ ಅವ್ರಿಗೂ ಕೂಡ ನಾವು ಉಚಿತ ಅಕ್ಕಿ ಹಣವನ್ನ ಇವತ್ತ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇಲ್ಲಿ ರಾಜ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇತ್ತು. ಆದ್ರೆ ಒಂದು ಸರ್ವೆ ನಡೆಸಿದೆ, ರಾಜ್ಯಾದ್ಯಂತ ಒಂದು ಸರ್ವೆ ನಡೆಸಿದೆ.
ಏನು ಐದು ಕೆಜಿ ಅಕ್ಕಿ ಹಣವನ್ನ ಕೊಡ್ಬೇಕಾ ಅಥವಾ ಹಣದ ಬದಲೇ ಹತ್ತು ಕೆಜಿ ಅಕ್ಕಿ ಹಣ ಕೊಡ್ಬೇಕಂತ ಒಂದು ಸರ್ವೆ ನಡೆಸಿತು. ಆ ಒಂದು ಸರ್ವೆಯಲ್ಲಿ ಏನಪ್ಪಾ ಅಂತಂದ್ರೆ ಆ ಇಲ್ಲಿ ಅಕ್ಕಿ ಹಣವನ್ನೇ ಕೊಡ್ಬೇಕು, ಆ ಅಕ್ಕಿ ಏನು ಬೇಡ, ಐದು ಕೆಜಿ ಅಕ್ಕಿ ಜೊತೆಗೆ ಹಣ ಕೊಟ್ರೆ ಇನ್ನು ಇತರೆ ಒಂದು ವಸ್ತುಗಳನ್ನ ತೆಗೆದುಕೊಳ್ಳಕ್ಕೆ ಅನುಕೂಲ ಆಗುತ್ತೆ, ಅದಕ್ಕೆ ಐದು ಕೆಜಿ ಬದಲು ಅಕ್ಕಿ ಹಣವನ್ನು ಕೊಡಿ ಅಂತ ಸರ್ವೆದಲ್ಲಿ ಜನರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದೇ ಪ್ರಕಾರ ಇನ್ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಗೆ ಪ್ರತಿ ತಿಂಗಳ ಐದು ಕೆಜಿ ಅಕ್ಕಿ ಹಣ ಬರ್ತಾ ಹೋಗುತ್ತೆ ಅಂತ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಸೊ ಕೊನೆಗೂ ಇಲ್ಲಿ ಮೇನ್ ಮಾಹಿತಿ ಏನಪ್ಪಾ ಅಂತಂದ್ರೆ ಇವತ್ತ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಏನು ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಅಂದ್ರೆ ಈಗ ಸದ್ಯದಲ್ಲಿ ಮಾತ್ರ ಎಷ್ಟು ಹಣ ಬಿಡ ಒಂದು ಮೂರು ತಿಂಗಳದ್ದು ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದಾರಂತೆ. ಹೌದು ಸ್ನೇಹಿತರೆ, ಸಮಥಿಂಗ್ ನಿಮ್ಗೆ ಮೂರ್ ಸಾವಿರದ ಚಿಲ್ಲರ ಬರ್ಬೋದು ಅಥವಾ ಒಂದು ಎರಡ್ ಸಾವಿರದ ಎಂಟುನೂರ ಚಿಲ್ಲರ ಬರ್ಬೋದು ಹಣ. ಯಾಕಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಮಂದಿ ಸದಸ್ಯರಿರ್ತಾರೆ ಅಷ್ಟು ಮಂದಿ ಸದಸ್ಯರ ಒಂದು ಹಣ ನಮ್ಗೆ ಬರುತ್ತೆ. ಸಪೋಸ್ ನಿಮ್ಗೆ ರೇಷನ್ ಕಾರ್ಡ್ ನಲ್ಲಿ ಆರು ಮಂದಿ ಸದಸ್ಯರಿದ್ರೆ ಆ ನಿಮ್ಗೆ ಮೂರು ತಿಂಗಳಿಗೆ ಒಂದು ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ಬರುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಮೂರು ತಿಂಗಳ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ಇವತ್ತ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ. ಸೊ ಅಂದ್ರೆ ಇಲ್ಲಿ ನಿಮ್ಗೆ ಏನಾದ್ರೂ ಒಂದ್ ವೇಳೆ ಹಣ ಬಂದಿಲ್ಲ, ಗೊಂದಲಕ್ಕೆ ಒಳಗಾದ್ರಿ, ಯಾಕೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆಯಪ್ಪ ಅಂತಂದ್ರೆ ನೀವೇನ್ ಮಾಡ್ಬೇಕು, ಒಂದು ರೇಷನ್ ಕಾರ್ಡ್ ವೆಬ್ಸೈಟ್ ಇದೆ, ಅಲ್ಲಿ ನಿಮ್ಗೆ ಅಕ್ಕಿ ಹಣ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ತಾ ಇದೆಯಲ್ಲ, ಬಿಡುಗಡೆ ಆಗಿದೆಯಾ ಇಲ್ಲ, ಏನ್ ಸ್ಟೇಟಸ್ ಏನಂತ ನೀವು ಅಲ್ಲೇ ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ಒಂದ್ ವೇಳೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒಂದ್ ಕೇಂದ್ರಗಳಲ್ಲಿ ಸರ್ ನಮ್ಗೆ ಅಕ್ಕಿ ಹಣ ಬರ್ತಾ ಇಲ್ಲ, ಏನಾಗಿದೆ ಚೆಕ್ ಮಾಡಿ ಅಂದ್ರೆ ಅದು ಸ್ಟೇಟಸ್ ಅನ್ನ ತಿಳಿಸ್ಕೊಡ್ತಾರೆ. ಸೊ ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತಪ್ಪ ಅಂತಂದ್ರೆ ನೆಕ್ಸ್ಟ್ ನೀವೇನ್ ಮಾಡ್ಬೇಕು, ನಿಮ್ಮ ಹತ್ತಿರದ ತಾಲೂಕು ಆಫೀಸ್ಗಳಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳಿರ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡ್ಬೇಕು. ಸೊ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದನ್ನ ಸಾಲ್ವ್ ಮಾಡಿ ಕೊಡ್ತಾರೆ. ಸೊ ಹಾಗಾದ್ರೆ ಇವತ್ತ ಮಧ್ಯಾಹ್ನ ಏನಿದೆ, ಆ ಇಂಥ ಜಿಲ್ಲೆಗಳಿಗೆ ಅಂತ ಏನಿಲ್ಲ, ಎಲ್ಲಾ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಅಂದ್ರೆ ಮೂರು ನಲವತ್ತೈದಕ್ಕೆ ನಿಮ್ಮ ಖಾತೆಗಳಿಗೆ ಈ ಒಂದು ಹಣ ಬರುವಂತ ಸಾಧ್ಯತೆ ಇದೆ. ಅಂದ್ರೆ ಮೇ ಬಿ ನಿಮ್ಗೆ ಇವತ್ತ ನೈಟ್ ಒಳಗಡೆ ಬರ್ಬೋದು, ಅಥವಾ ನಾಳೆ ಬೆಳಗ್ಗೆನೂ ಬರ್ಬೋದು, ಅಥವಾ ನಾಳೆ ಸಂಜೆವರೆಗೂ ಟೈಮ್ ಇರುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಏನಪ್ಪಾ ಅಂದ್ರೆ ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದೆ ಅದನ್ನ ಉಳಿಸ್ಕೊಂಡು ಜನರಿಗೆ ಕರೆಕ್ಟ್ ಆಗಿ ಪ್ರತಿ ತಿಂಗಳ ಈಗ ಹೆಂಗ ಹಣವನ್ನ ಮುಂಚೆ ಕೊಡ್ತಾ ಇದ್ರು ಅದೇ ರೀತಿಯಾಗಿ ಕೊಟ್ರೆ ಸಾಕಪ್ಪ ಅಂತ ಜನರು ಕೇಳ್ತಾ ಇದ್ದಾರೆ. ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ರಾಜ್ಯ ಸರ್ಕಾರದ ಮೇಲೆ ಡಿಪೆಂಡ್ ಆಗಿದೆ. ಸೊ ಹಾಗಾದ್ರೆ ನೀವು ವೇಟ್ ಮಾಡ್ತಾ ಇರ್ರಿ, ಇವತ್ತು ಅಕೌಂಟ್ ಅನ್ನ ಚೆಕ್ ಮಾಡ್ಕ್ಯಾರಿ, ಯಾರಿಗೆ ಅಕ್ಕಿ ಹಣ ಬಂತು, ಎಷ್ಟು ಹಣ ಬಂತು ಅನ್ನೋದನ್ನ ತಪ್ಪದೆ ನಮ್ಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ.